ಏನ್ ರೋಡ್ ಗುರು ಟಿವಿ ನೈನ್ ನ ಈ ವಿಶೇಷ ಅಭಿಯಾನದಲ್ಲಿ ಇವತ್ತು ಬೆಂಗಳೂರಿನ ಮತ್ತೊಂದು ನರ್ಕವನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ರಸ್ತೆ ಕಣ್ರಿ ಇದು, ರಸ್ತೆ ಮಧ್ಯೆ ಹೆಂಗ್ ಗುಂಡಿ ಬಿಟ್ಟಿಯಾರ ನೋಡ್ರಿ ಇಲ್ಲಿ. ಪಾಪ ಮಕ್ಕಳು ಏನಾದ್ರೂ ಗೊತ್ತಿಲ್ದಿತ್ತಿ ಬಂದ್ ಬಿದ್ರೆ ಏನ್ರಿ ಕತೆ, ಜೀವನೇ ಹೋಗುತ್ತಲ್ರಿ. ಪೀಣ್ಯ ಸುತ್ತಮುತ್ತ ಓಡಾಡ್ತಾ ತಲೆ ಬಗ್ಗಿಸ್ಕೊಂಡು ಓಡಾಡಿ, ತಲೆ ಎತ್ತಿದ್ರು ಹಿಂಗ್ ಬಿದ್ದೋಗ್ತೀರಾ.
ನಾನು ಟೈಮಿಂಗೇ ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಇಲ್ಲಿ ಬರೋ ರೋಡಾಗೆ.
ವಾರದಿಂದ ಬಾಯಿ ಬಿಡ್ಕೊಂಡು ನಿಂತಿದ್ದ ಮ್ಯಾನ್ ಹೋಲ್ ಮುಚ್ಚಕ್ಕೆ ಟಿವಿ ನೈನ್ ಬರ್ಬೇಕಾಯ್ತು ಸ್ಪಾಟ್ಗೆ.
ಅಯ್ಯೋ ದೇವ್ರೆ, ಓಡೋದ್ ನೆನ್ನೆ ಹಳ್ಳದಲ್ಲಿ ಬಿಟ್ಬಿಟ್ರು ಆಟೋನ.
ನಮ್ಮ ಜೀವನನೇ ಒತ್ತೆ ಇಟ್ಬಿಟ್ಟು ಓಡಾಡಬೇಕು.
ಏನ್ ರೋಡ್ ಗುರು, ಬೆಂಗಳೂರಿನಲ್ಲಿ ಟಿವಿ ನೈನ್ ಅಭಿಯಾನ ಬೆಳಿಗ್ಗೆ ಎಂಟು ಹತ್ತಕ್ಕೆ.